ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಎರಡನೇ ಪಂದ್ಯ ಸನ್ರೈಸರ್ಸ್ ಹೈದರಾಬಾದ್ ಹಾಗೆ ರಾಜಸ್ಥಾನ್ ರಾಯಲ್ಸ್ ನಡುವೆ ನಡೆಯಿತು. ಈ ಪಂದ್ಯದಲ್ಲಿ ಹೈದರಾಬಾದ್ ತಂಡ ಭರ್ಜರಿ ಗೆಲುವು ಸಾಧಿಸಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ಸನ್ರೈಸರ್ಸ್ ಹೈದರಾಬಾದ್ ಇನ್ನೂರ ಎಂಬತ್ತಾರು ರನ್ ಗಳಿಸಿದ್ರೆ, ಇದಕ್ಕೆ ಪ್ರತಿಯಾಗಿ ರಾಜಸ್ಥಾನ ತಂಡ ಇನ್ನೂರ ನಲವತ್ತೆರಡು ರನ್ ಗಳಿಸಿ ಸೋಲೊಪ್ಕೊಳ್ತು. ಸನ್ರೈಸರ್ಸ್ ಹೈದರಾಬಾದ್ ತಂಡ ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ನ ಗೆಲುವಿನೊಂದಿಗೆ ಶುರು ಮಾಡಿದೆ. ಎರಡನೇ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡವನ್ನು ಹೀನಾಯವಾಗಿ ಸೋಲಿಸಿದ ಹೈದರಾಬಾದ್ ನಲವತ್ನಾಲ್ಕು ರನ್ಗಳ ಸುಲಭ ಜಯ ಸಾಧಿಸಿತು. ಮೊದಲು ಬ್ಯಾಟಿಂಗ್ ಮಾಡಿದ ಹೈದರಾಬಾದ್ ಪರ Ishan Kishan ನಲವತ್ತೇಳು ಎಸೆತಗಳಲ್ಲೇ ಇನ್ನೂರ ಇಪ್ಪತ್ತೈದರ ಸ್ಟ್ರೈಕ್ ರೇಟ್ನಲ್ಲಿ ಆರು ಸಿಕ್ಸರ್, ಹನ್ನೊಂದು ಬೌಂಡರಿಗಳ ಸಹಿತ ನೂರ ಏಳು ರನ್ ಗಳಿಸಿದ್ರು. ಕಿಶನ್ ಅವರ ಬಿರುಗಾಳಿಯ ಇನ್ನಿಂಗ್ಸ್ನಿಂದ ಹೈದರಾಬಾದ್ ತಂಡ ಇನ್ನೂರ ಎಂಬತ್ತೇಳು ರನ್ಗಳ ಬೃಹತ್ ಟಾರ್ಗೆಟ್ ಅನ್ನು ಕೊಡ್ತು. ಇದಕ್ಕೆ ಉತ್ತರವಾಗಿ ರಾಜಸ್ಥಾನ್ ರಾಯಲ್ಸ್ ತಂಡ ಕೂಡ ಗೆಲುವಿಗಾಗಿ ಹೋರಾಟ ಮಾಡಿದ್ರೂ ಗೆಲುವಿನ ದಡ ಮುಟ್ಟೋದಕ್ಕಾಗಲಿಲ್ಲ. ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ನಲವತ್ತೆರಡು ರನ್ ಗಳಿಸಿ ಸೋಲೊಪ್ಕೊಳ್ತು. ಇನ್ನು ಹೈದರಾಬಾದ್ ಪ್ರದರ್ಶನದ ಬಗ್ಗೆ ಮಾತನಾಡೋದಾದ್ರೆ ದಾಖಲೆ ಮೇಲೆ ದಾಖಲೆ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ತನ್ನ ಮೊದಲ ಪಂದ್ಯದಲ್ಲೇ ರನ್ಗಳ ಸುನಾಮಿ ಎಬ್ಬಿಸಿದೆ ಹೈದರಾಬಾದ್ ತಂಡ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಬೆಟ್ಟದಷ್ಟು ರನ್ಗಳನ್ನ ಕಲೆ ಹಾಕಿ ಐಪಿಎಲ್ ಇತಿಹಾಸದಲ್ಲಿ ಅತಿ ದೊಡ್ಡ ರನ್ ಕಲೆ ಹಾಕಿದ ದಾಖಲೆ ಬರೆದಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಹೈದರಾಬಾದ್ ತಂಡಕ್ಕೆ ಉತ್ತಮ ಆರಂಭ ಸಿಕ್ತು. ಆರು ಓವರ್ಗಳಲ್ಲೇ ತೊಂಬತ್ನಾಲ್ಕು ರನ್ ಕಲೆ ಹಾಕಿದ್ರು. ಇದು ಐಪಿಎಲ್ ಇತಿಹಾಸದ ಪವರ್ ಪ್ಲೇನಲ್ಲಿ ದಾಖಲಾದ ಮೂರನೇ ಅತ್ಯಧಿಕ ಮೊತ್ತ. ಮೊದಲೆರಡು ದಾಖಲೆಗಳು ಕೂಡ ಹೈದರಾಬಾದ್ ಹೆಸರಿನಲ್ಲೇ ಇದೆ. ಇನ್ನು ಸ್ಫೋಟಕ ಬ್ಯಾಟರ್ ಟ್ರಾವಿಸ್ ಕೂಡ ಇಪ್ಪತ್ತೊಂದು ಎಸೆತಗಳಲ್ಲಿ ಅರ್ಧ ಶತಕ ಪೂರೈಸಿದ್ರು. ಮೂವತ್ತೊಂದು ಎಸೆತಗಳಲ್ಲಿ ಅಂತಿಮವಾಗಿ ಒಂಬತ್ತು ಬೌಂಡ್ರಿ, ಮೂರು ಸಿಕ್ಸರ್ ಸಹಿತ ಅರವತ್ತೇಳು ರನ್ ಕಲೆ ಹಾಕಿ ಔಟ್ ಆದ್ರು. ಇನ್ನು ಹೆಡ್ ವಿಕೆಟ್ ಪತನ ಆದ ಮೇಲೆ ಆಕ್ರಮಣಕಾರಿ ಆಟ ಮುಂದುವರಿಸಿದ Ishan Kishan ಇಪ್ಪತ್ತೈದು ಎಸೆತಗಳಲ್ಲೇ ಅರ್ಧ ಶತಕ ಪೂರೈಸಿದ್ರು. ಕಿಶನ್ ಆರ್ಭಟದ ಫಲವಾಗಿ ಹೈದರಾಬಾದ್ ತಂಡ ಹದಿನಾಲ್ಕು ಓವರ್ಗಳಲ್ಲಿ ಇನ್ನೂರು ರನ್ ದಾಟಿತು. ನಂತರ ಮತ್ತಷ್ಟು ಉಗ್ರ ರೂಪ ತಾಳಿದ Ishan Kishan ನಲವತ್ತೈದು ಎಸೆತಗಳಲ್ಲೇ ಶತಕ ಸಿಡಿಸಿದ್ರು. ಇದು ಹೈದರಾಬಾದ್ ಜೊತೆಗಿನ ಇಶಾನ್ ಅವರ ಫಸ್ಟ್ ಸೀಸನ್ ಆಗಿದೆ. ಮೊದಲ ಪಂದ್ಯದಲ್ಲಿ ಶತಕ ಗಳಿಸುವ ಮೂಲಕ ತಮ್ಮ ಸಾಮರ್ಥ್ಯ ಏನು ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಕೊನೆ ತನಕ ಅಜೇಯರಾಗಿ ಉಳಿದ ಕಿಶನ್ ನಲವತ್ತೇಳು ಎಸೆತಗಳಲ್ಲಿ ಹನ್ನೊಂದು ಬೌಂಡ್ರಿ, ಆರು ಸಿಕ್ಸರ್ಗಳಿಂದ ನೂರ ಆರು ರನ್ ಗಳಿಸಿದ್ದಾರೆ. ಹೈದರಾಬಾದ್ ತಂಡ ವಾಸ್ತವವಾಗಿ ಐಪಿಎಲ್ನಲ್ಲಿ ಅತಿ ಹೆಚ್ಚು ಸ್ಕೋರ್ ಗಳಿಸಿದ ದಾಖಲೆ ಕೂಡ ಹೈದರಾಬಾದ್ ತಂಡದ ಹೆಸರಲ್ಲಿದೆ. ಕಳೆದ ಸೀಸನ್ನಲ್ಲಿ ಆರ್ಸಿಬಿ ವಿರುದ್ಧ ಹೈದರಾಬಾದ್ ಮೂರು ವಿಕೆಟ್ಗೆ ಇನ್ನೂರ ಎಂಬತ್ತೇಳು ರನ್ ಗಳಿಸಿತ್ತು. ಇದು ಟೂರ್ನಿಯಲ್ಲಿ ಇಲ್ಲಿವರೆಗೂ ಗಳಿಸಿರೋ ಅತ್ಯಧಿಕ ಮೊತ್ತ.